ಶ್ರೀದೇವಿ, ಅಮ್ಮನ್ನ ಹುಷಾರಾಗಿ ನೋಡ್ಕೋಬೇಕು, ಹೊರಗೆ ಎಲ್ಲೂ ಕಳಿಸ್ಬೇಡ. ಹಂಗ ದಿನ ಕರ್ಕೊಂಡೋಗಿ ಒಂದೊಂದು ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕು ಅಂತ ಹೇಳವ್ರೆ. ಹೆಂಗೋ ಡಾಕ್ಟ್ರು ಮೂರು ದಿವಸ ಇರಬೇಕಾಗುತ್ತೆ ಅಂತ ಹೇಳಿದ್ರು, ಹೆಂಗೋ ಎರಡೇ ದಿವಸಕ್ಕೆ ಕಳಿಸ್ಬಿಟ್ರು ಅತ್ತಾಗೆ. ಹಾಂ.
ಹ್ಞೂ ಸರಿ ಆಯ್ತು ಕಣ್ರಿ, ಹುಷಾರಾಗಿ ನೋಡ್ಕೊಂತೀನಿ ಹೇಳ್ರಿ. ನೀವೇನು ಹಾ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ, ನಾನೆಲ್ಲ ಊಟ ಎಲ್ಲನ ಅಲ್ಲೇ ರೂಮ್ನಾಕೆ ತಗೊಂಡೋಗಿ ಕೊಡ್ತೀನಿ. ಹಾ ಮಾವ ಎಲ್ಲೋದ್ರು? ಅಜ್ಜಿ ಮಾವ ಕಾಣಿಸ್ತಾ ಇಲ್ಲ.
ಅಯ್ಯೋ ಅಪ್ಪಯ್ಯ ಹೊಲ್ದಾಗೆ ಕೂಲಿಯರ್ ಬರ್ತಾರೆ ಕಣಪ್ಪ, ನಾನು ಹೋಗ್ತೀನಿ, ಹೇ, ನೀನು ನಿನ್ನ ಹೆಂಡ್ತಿನೂ ಇಲ್ಲೇ ಇದ್ದು ನಿಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊಳ್ರಿ ಅಂತಾನ ಹೇಳಿ ಹೋತು. ಅಜ್ಜಿ ಇಲ್ಲೇ ಎಲ್ಲ ಅಂಗಡಿಗೆ ಎಲ್ಲ ಹೋಯ್ತು, ಅಡ್ಕೆಲೆ ತತ್ತೀನಿ ಅಂತಾನ. ಹಾಂ.
ಸುಂದ್ರ ಎಲ್ಗೋದ?
ಸುಂದ್ರ ಇಲ್ಲೇ ಎಲ್ಲ ಹೋಗಿರ್ತಾನೆ ಹುಡುಗರ ಜೊತೆಗೆ ಆಟ ಆಡಕ್ಕೆ ಬಿಡು. ಹಾಂ, ಅವನದೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಅಮ್ಮಯ್ಯನ ಹುಷಾರಾಗಿ ನೋಡ್ಕೊ ಅಷ್ಟೇನೆ. ಹಾಂ, ಟೈಮ್ ಟೈಮ್ಗೆ ಊಟ ಕೊಡು, ಆಮೇಲೆ ಡಾಕ್ಟ್ರು ಮಾತ್ರೆ ಬರ್ಕೊಟ್ಟಾರಲ್ಲ ಅವನ್ನೆಲ್ಲ ಕೊಡು. ಹ್ಞೂ, ಹದಿನಾಲ್ಕು ದಿವಸ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕಂತೆ.
ಹ್ಞೂ ಸರಿ ಆಯ್ತ್ರಿ, ಕೊಡ್ತೀನಿ ಹೇಳ್ರಿ. ರೀ, ಈ ಪದ್ದುನು ಸಾಹುಕಾರ ಬಂದ್ರು.
ರವಿ ರವಿ, ಏ ನಿಮ್ಮಮ್ಮ ಎಲ್ಲೋ ಚೆನ್ನಾಗಿದ್ದಾಳೇನೋ ಜಯಮ್ಮ?
ಬಾ ಮಾವ, ಬಾ ಕುತ್ಕೋ ಬಾ, ಚೆನ್ನಾಗೈತಿ. ಹ್ಞೂ, ನಿಮ್ಗೆ ಯಾರು ಹೇಳಿರು?
ಅದೇ ನೀನು ನಿಮ್ಮಮ್ಮನ ಅಲ್ಲೇನೆ ಆಸ್ಪತ್ರೆಯಿಂದ ಕರ್ಕೊಂಡು ಬತ್ತಿದ್ದಂತಲ್ಲ, ಅವಾಗ ನಮ್ಮ ಊರಿನ ಮುಖ್ಯಸ್ಥರು ಅವ್ನು ನಾಗಣ್ಣ ನೋಡಿನಂತಲ್ಲ, ಮಾತಾಡ್ಸಿನಂತಲ್ಲ ನಿಮ್ಮ ಅಜ್ಜಿನ. ನಿಮ್ಮ ಅಜ್ಜಿನೇ ಹೇಳ್ತಂತೆ, ಹಿಂಗೇನೆ ನನ್ನ ಸೊಸೆಗೆ ನಾಯಿ ಕಡ್ದೈತೆ, ಅದಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ವಿ, ಇಂಜೆಕ್ಷನ್ ಮಾಡ್ಯವ್ರೆ, ಈಗ ಮನೆ ಕರ್ಕೊಂಡು ಹೋಗ್ತಾ ಇದೀವಿ ಅಂತಾನ. ಹಾಂ, ಅವ್ನು ಬಂದು ನನಗೆ ಹೇಳ್ದ, ಅದಕ್ಕೆ ನಾನು ಓಡ್ ಬಂದನಪ್ಪ, ನೋಡ್ಕೊಂಡು ಹೋಗೋಣ ಏನಾಗೈತೆ ಜಯಮ್ಗೆ ಅಂತಾನ. ಹಾಂ.
ಹೌದಾ ಮಾವ, ನನಗೆ ಗೊತ್ತಿರ್ಲಿಲ್ಲ, ಅಜ್ಜಿ ಹೇಳಿರ್ಬೇಕೇನೋ, ನಾನು ನೋಡ್ಲಿಲ್ಲ ಅಣ್ಣಯ್ಯನ. ನಾನು ಅಮ್ಮಯ್ಯನ ಕರ್ಕೊಂಡು ಸುಮ್ಮ ಬಂದ್ಬಿಟ್ಟೆ, ಅಜ್ಜಿ ಹಿಂದೆ ಬತ್ತಿತ್ತು, ಎಲ್ಲೋ ಅಜ್ಜಿಗೆ ನಾನು ಸಿಕ್ಕಿದ್ರೇನೋ ಅವರು ಎಲ್ಲ ಅವಾಗ ಹಾ, ಗೊತ್ತಾಗೈತಿ. ಹ್ಞೂ, ಚೆನ್ನಾಗೈತಿ ಮಾವ. ಹಾಂ, ರೂಮ್ನಾಗೆ ಐತಿ, ಬರ್ರಿ. ಪದ್ದು ಚೆನ್ನಾಗಿದ್ಯಾ ಪದ್ದು?
ಹ್ಞೂ ನಾನ್ ಚೆನ್ನಾಗಿದ್ದೀನಿ ರವಿ ಮಾಮ, ನೀನ್ ಚೆನ್ನಾಗಿದ್ದೀಯಾ? ಹಾ ಜಯತೆ ಎಲ್ಲೈತೆ?
ಹ್ಞೂ ಪದ್ದು, ನಾನು ಚೆನ್ನಾಗಿದ್ದೀನಿ. ನಿಮ್ಮತ್ತೆ ರೂಮ್ ಒಳಗೆ ಕೂತ್ಕೊಂಡೈತಿ. ಹಾಂ, ನಾಯಿ ಕಡ್ದಿತ್ತಲ್ಲ, ಅದಕ್ಕೇನೆ ಚೆನ್ನಾಗಿಲ್ಲ.
ಅಲ್ಲ ರವಿ ಮಾಮ, ಜಯತೆ ಯಾಕೆ ನಾಯಿ ಕುಟೆ ಆಟ ಆಡಕ್ ಹೋಗಿತ್ತು? ಹಾ ನಾಯಿ ಕುಟ್ ಹೋಗ್ಬಾರ್ದು, ಅವು ಉತ್ನಾಯಿ ಆದ್ರೆ ಏನೂ ಇಲ್ಲ, ಸರಿಯಾಗಿ ಕಡಿತಾವ ಅವು. ಹಾ ಸುಮ್ನಿರ್ಬೇಕು, ಉತ್ನಾಯಿ ಕಂಡ್ರೆ ದೂರ ಇರ್ಬೇಕು. ನಮ್ಮೂರಾಗ ಒಂದ್ಸಲ ಉತ್ನಾಯಿ ಬಂದಿತ್ತು, ಯಪ್ಪ ಮಂಜ ಕೊಲ್ಲೆಸ್ತಿದ್ದ ಮಂಜು ನಾಯಿ ಎಲ್ಲಿದ್ರು ಬಿಡ್ಲಿಲ್ಲ, ಹಂಗ್ ಹುಡಿಕೊಂಡು ಹೋತು. ಹ್ಮ್ ಓಡಿಸ್ಕೊಂಡು ಹೋಗಿ ಕಡಿಬೇಕಾಗಿತ್ತು. ತಿರ್ಗಾ ಆಮೇಲೆ ಅವ್ರಪ್ಪ ಬಂದು ಅಣ್ಣ ತಕೊಂಡ್ ಏರಿತ್ತು ಆ ನಾಯಿನ. ಹಾ <laughs> ಸರಿ ಸಾವ್ಕಾರ್ರೆ ಬರ್ರಿ, ಅತ್ತೆನ ತೋರಿಸ್ತೀನಿ ಬರ್ರಿ, ಮಾತಾಡ್ಸಿರಂತೆ ಒಳಗೈತೆ.
ಸರಿಯಮ್ಮ ನಡಿ.
ಆ, ನೀವು ಅಮ್ಮಯ್ಯನ ಮಾತಾಡ್ಸ್ತಾ ಇರ್ರಿ, ನಾನಿಲ್ಲೇ ಹೊರಗಡೆ ಹೋಗಿ ಬರ್ತೀನಿ.
ಹ್ಞೂ ಸರಿಯಪ್ಪ ಆಯಿತು, ಜಲ್ದಿ ಬಾ.
ಜಯತೆ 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 ಎದ್ದ ಜಯತೆ, ನಾನು ನಮ್ಮ ಅಪ್ಪಯ್ಯ ಬಂದಿದೀವಿ ನೀನ್ ನೋಡ್ಕೊಂಡು ಹೋಗಕ್ಕೆ. ನಿನಗೆ ಉತ್ನಾಯಿ ಕಡ್ದೈತಂತೆ. ಹಾ
ಜಯಮ್ಮ ಯಾಕಮ್ಮ ಹಿಂಗೆ ಮಾಡ್ಕೊಂಡೆ? ಅಯ್ಯೋ ದೇವ್ರೇ, ಅಲ್ಲ ಉತ್ನಾಯಿ ಕೊಡ್ದ್ಮೇಲೆ ಇಂಜೆಕ್ಷನ್ ಮಾಡಿಸ್ಕೋಬೇಕು ತಾನೇ ಕೊಡ್ದ ತಕ್ಷಣ. ಅಯ್ಯೋ ದೇವ್ರೇ, ಎಂಥ ಕೆಲಸ ಮಾಡ್ಕೊಂಡಿದ್ಯಾ, ಎದ್ದಾಳ ಮ್ಯಾಕೆ. ಹ್ಞೂ ನನಗೆ ಬಾಯಿವಾದಂಗಾತು, ನಿನ್ಗೆ ಉತ್ನಾಯಿ ಕೊಡ್ದೈತಿ ಅಂತಾನ ಕೇಳಿದ ತಕ್ಷಣ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತಾನ ಬಂದೆ. ಒದ್ದು ನಾನು ಬತ್ತೀನಿ ಕಣಪ್ಪ ಅಂತಂದ್ಲ, ಬಾರಮ್ಮ ಅಂತ ಹೇಳಿ ಕರ್ಕೊಂಬಂದೆ. ಹ್ಞೂ ಈಗ ಹೆಂಗೈದ್ಯೇನಮ್ಮ, ಚೆನ್ನಾಗೈದ್ಯಾ?
ಸಾವ್ಕಾರ್ರೆ, ನೀವು ಮಾತಾಡ್ತಾ ಇರಿ, ನಾನು ಕಾಪಿ ಕಾಸ್ಕೊ ಬರ್ತೀನಿ. ಹಾ ಓ ಕಣೋ ಅಣ್ಣ, ಪರವಾಗಿಲ್ಲ, ಇಂಜೆಕ್ಷನ್ ಮಾಡಿಸ್ಕೊಂಬಕ್ಕೆ ಭಯ ಹೋದಂಗೆ ಆಗ್ತೈತಿ. ಹೊಟ್ಟಿಗೆ ಮಾಡ್ತಾರೆ ಕಣೋ. ಈಗಾಗಲೇ ಎರಡು ಮಾಡ್ಯಾವ್ರೆ, ದಿನ ಹೋಗ್ಬೇಕಂತೆ ಹದ್ನಾಲ್ಕು ಮಾಡಿಸ್ಕೊಂಬಕ್ಕೆ. ಹೆಂಗ್ ಮಾಡಿಸ್ಕೋಬೇಕು ಅಂತ ನನಗೆ ಚಿಂತೆ ಆಗೈತಿ. ಆ ಓ ನಾಯಿ ಆಡ್ದಂಗ ಆಡ್ತೈತಿ ಜಯತಿ. ಅದಕ್ಕೆ ಮತ್ತೀಗ ಹುಚ್ಚ ನಾಯಿ ಸವಾಸಕ್ಕೆ ಹೋಗ್ಬಾರ್ದು ಜಯತಿ. ನೋಡಲಿ ನೀನು ಆ ಅಂತ ಇದ್ಯಾ, ನಾಯಿ ಬೊಗಳದಂಗೆ ಬೊಗಳುತ್ತೀಯ. ಇಂಜೆಕ್ಷನ್ ಏನಾನ ಮಾಡಿಸ್ಕೊಂಬಿದ್ರೆ ಸೂಜಿ ಮಾಡಿಸ್ಕೋಬೇಕು ಅಲ್ವೇನಪ್ಪ? ಸಾವ್ಕಾರ್ರೆ, ಪದ್ದು ಒಂದ್ ಸ್ವಲ್ಪ ಹಿಂದೆನೆ ನಿಂತ್ಕೊಂಡು ಮಾತಾಡಿಸ್ರಿ, ಹತ್ರಕ್ಕೆ ಹೋಗ್ಬೇಡ್ರಿ. ಆ ಕಾಕ, ನಮ್ಮನ್ನು ಆಮೇಲೆ ಕಡ್ದಿಡ್ದತ್ತು ಅಂತನ ಜಯತಿ. ಹುಚ್ಚನಾಯಿ ಕಡ್ದೈತಲ್ಲ, ಹುಚ್ಚಿಡ್ದ ಆಮೇಲೆ ಎಲ್ಲಾರ್ನು ಕಡಿತೈತೇನಪ್ಪ ಅಲ್ಲಿ? ಹಾ ಹಾ ಹಂಗೇನಿಲ್ಲ ಪದ್ದು, ಸುಮ್ನೆ ಡಾಕ್ಟ್ರು ಹೇಳವ್ರೆ ಯಾರು ಜಾಸ್ತಿ ಹತ್ರಕ್ಕೆ ಹೋಗ್ಬೇಡ್ರಿ ಅಂತನ, ಅದಕ್ಕೇನೆ. ಹಾ ಅಯ್ಯೋ ಯಪ್ಪ, ನೀನು ಜಾಸ್ತಿ ಹತ್ರಕ್ಕೆ ಹೋಗ್ಬೇಡ, ಆಮೇಲೆ ಏನಾನ ನಿನ್ ಕೈ ಏನಾನ ಕಡಿದ್ರೆ ಆಮೇಲೆ ನಿನಗೆ ಹುಚ್ಚಿಡಿತೈತೆ. ಹ್ಮ್ ಜಯತಿಗಾದಂಗ ಆಗ್ಬಿಟ್ಟೈತೆ. ಹಿಂದಕ್ಕೆ ನಿಂತ್ಕಯ್ಯಪ್ಪ, ಹಿಂದೆ ನಿಂತ್ಕೊಂಡು ಮಾತಾಡ್ಸು. ಆ ಅಯ್ಯೋ ದೇವ್ರೆ, ಈ ನೋಡ್ದೇನೆ ಅಣ್ಣ, ನಿನ್ ಮಗಳು ನನ್ನೇ ಹುಚ್ಚಿ ಅಂತ ಹೇಳ್ತಾ ಇದ್ದಾಳೆ, ದೂರ ನಿಂತ್ಕೊ ಅಂತಾನ.
ಅಯ್ಯೋ, ಆ ಅವಳು ಹೇಳೋದ್ರಾಗೆ ತಪ್ಪೇನೈತೆ ಜಯಮ್ಮ? ಹುಚ್ಚ ಕಡ್ದ್ಮೇಲೆ ಓ ಅದು ಮೈಗೆಲ್ಲ ಏರುತ್ತಂತೆ, ಇಂಜೆಕ್ಷನ್ ಮಾಡಿಸ್ಕೊಂಬಿಡ್ಬೇಕು. ಒಂದೆರಡು ದಿವಸ ನೀನು ಎಲ್ಲೂ ಹೊರಕ್ಕೆ ಹೋಗ್ಬೇಡ. ಹ್ಞೂ, ಮಳೆಯಾಗೂ ನೆನಿಬೇಡ, ತಣ್ಣೀರು ಸ್ನಾನ ಮಾಡಬೇಡ, ತಣ್ಣೀರು ಮುಟ್ಕೆಬೇಡ, ಬಿಸಿನೀರಾಗೇ ಮಕ ತೊಳ್ಕ, ಬಿಸಿನೀರಾಗೇನೆ ಹಾಂ ಎಲ್ಲ ಆಗಬೇಕು ನಿಂದು. ಹ್ಞೂ, ತಣ್ಣೀರು ಮುಟ್ಲೇಬೇಡ, ಶೀತ ಆದರೆ ಅದು ಇನ್ನೂ ಹೆಚ್ಚಾಗುತ್ತಂತೆ.
ಹ್ಞೂ ಸರಿ ಆಯ್ತು. ಥು, ಹಾಳಾದ ಹುಚ್ಚ ಅದು ಎಲ್ಲಿಂದ ಬಂತೋ ಏನ್ ಕತ್ಯ. ನಾನ್ ಸುಮ್ಮನಿದ್ರು ಇರ್ತಿದ್ದೆ, ಹೋಗಿ ಹೋಗಿ ಆ ಹುಚ್ಚ ಕಲ್ಲೆಸ್ತು ಕಡಿಸ್ಕೊಂಡು ಈಗ ನಾನು ಅನುಭವಿಸಂಗಾಗೈತೆ. ಥು. ಅಯ್ಯೋ ವಾಸಿ ಆಗುತ್ತೆ ಬಿಡು ಜಯತ್ತೆ, ನಾವು ನಿಮಗೆ ಹಣ್ಣು ಎಲ್ಲ ತಂದಿದೀವಿ. ಹಾ ತಿನ್ನು ದಿನ ಒಂದಂದ. ಸುಂದ್ರ ಎಲ್ಗೋದ? ಎಲ್ಲ ಹಾಳಾಗೋದ್ನ ಯಾರಿಗ್ ಗೊತ್ತು. ಹಾ ಎಲ್ಲ ಹೋಗ್ಯಾನೆ, ಅವನೇನ್ ಮನೆಗಿರ್ತಾನ, ತಿಂತಾನೆ ಹೋಗ್ತಾನೆ ಅಲ್ಲಿ ಇಲ್ಲಿ. ಹಾ ಅವನು ನಿನ್ನಂಗೇನೆ. ಅಮ್ಮ ಅಮ್ಮ ಅಮ್ಮ, ರಾಣಿ ರಾಣಿ ಯಾವಾಗ ಬಂದಿ? ಬಾರಿ, ಈಗ ತಾನೇ ಬಂದೆ ಕಣಮ್ಮ. ಮಾವ ಪದ್ದು ನೀವ್ ಯಾವಾಗ ಬಂದ್ರಿ? ರಾಣಿ ಚೆನ್ನಾಗಿದ್ದೀಯೇನೆ? ನಿಮ್ಮ ಮಾವನು ಪದ್ದುನು ಬಂದು ಇವಾಗ ಒಂದ ಕಾಲ್ ಗಂಟೆ ಅರ್ಧ ಗಂಟೆ ಆತೇನೋ ಅಷ್ಟೇನೆ. ಹ್ಮ್ ಅಲ್ಲಮ್ಮ ಈಗ ಹೆಂಗಿದೀಯಾ? ಹಾ ಅಲ್ಲ, ಉತ್ನಾಯ್ ಕಡ್ದೈತೆ ಅಂದ ತಕ್ಷಣ ನಾನು ಹೊಂಟು ಬರೋಣ ಅಂದ್ಕೊಂಡಿದ್ದೆ ನೆನ್ನೆಸ್ಲೇನೆ. ತಿರ್ಗಾ ನನ್ನ ಗಂಡ ಏನೋ ಎರಡ್ ದಿವಸ ಅಲ್ಲೇ ಇರ್ತಾರಂತೆ, ಇನ್ ಎರಡ್ ದಿವಸ ಬಿಟ್ಟು ಹೋಗಿವಂತೆ ಅಂತನ ಹೇಳಿದ್ರು. ತಿರ್ಗಿ ಯಾರು ಕುಟನ ಏರ್ಕ ಹೇಳ್ ಕಳ್ಸಿದ್ನಂತೆ ಅಣ್ಣಯ್ಯ. ಇಲ್ಲ ಮನೆಗೆ ಹೋಗ್ತಾರಂತ ಇವತ್ತು, ರಾಣಿಗೆ ಹೇಳ್ಬಿಡ್ರಿ ಅಂತನ ಅವ್ರು ಬಂದು ಹೇಳಿದ್ರು. ಅದಕ್ಕೆ ನಾನು ತಕ್ಷಣ ಹೊರಟು ಬಂದ್ಬಿಟ್ಟೆ, ನೋಡ್ಕೊಂಡು ಹೋಗೋಣ ಅಂತನ. ಈಗ ಹೆಂಗಮ್ಮ ಪರವಾಗಿಲ್ವಾ? ಎಲ್ಲಿ ಕಡಿತು? ಇಲ್ಲೇ ಕಣೆ, ಮೊಣಕಾಲ ಐತಲ್ಲ, ಮೊಣಕಾಲಿಂದ ಒಂದ್ ಸ್ವಲ್ಪ ಕೆಳಕ್ಕೆ. ಹ್ಮ್ ಅಯ್ಯೋ ದೇವ್ರಿ, ಎಂತ ಕೆಲಸ ಆಯ್ತಲ್ಲಮ್ಮ. ನನ್ಗಂತೂ ಭಯ ಹೋದಂಗಾಗಿತ್ತು. ನಿನಗ್ ಬೇರೆ ಹುಚ್ಚಿಡ್ದೈತಿ ಅಂತ ಹೇಳ್ಬಿಟ್ರ ನಮ್ಮ ಮನೆಯವರು, ಅದಕ್ಕೆ ಇದೇನಪ್ಪ ಹಿಂಗಾಯ್ತು ಅಂತ ಅಮ್ಮಂಗಾಯ್ತು.
ಅದು ಉತ್ನಾಯಿ ಕಡ್ದೈತಲ್ಲ, ಸ್ವಲ್ಪ ನಾಯಿ ಬೊಗ್ಳದಂಗೆ ಹಾ ಹಾ ಅಂಬದು ಅಂತಿರ್ತಾರಂತೆ. ಹಾಂ ಅಷ್ಟೇ ಅಷ್ಟೇನೆ, ಏನು ಜಾಸ್ತಿ ಏನಾಗಿಲ್ಲ ಹೇಳು. ಹಾಂ ಇಂಜೆಕ್ಷನ್ ಮಾಡಿಸ್ಕೊಂಬಂದರೆ ಇವಾಗ ಕಮ್ಮಿ ಆಗೈತಿ. ರವಿ ಹಂಗಂದ ದಿನಾನ ಕರ್ಕೊಂಡು ಹೋಗ್ಬೇಕಂತ ಇವಾಗ ಎರಡು ಇಂಜೆಕ್ಷನ್ ಮಾಡಿಸ್ಕೊಂಡವ್ರೆ, ಹಂಗೆ ಮಾತ್ರೆ ಎಲ್ಲ ಕೊಟ್ಟಾರಂತೆ. ಒಂದು ವಾರ ತಕನ ಎಲ್ಲೂ ಮನೆ ಬಿಟ್ಟು ಎಲ್ಲೂ ಹೊರ ಕಳಿಸ್ಬೇಡ್ರಿ ಅಂತ ಹೇಳ್ಯಾರಂತೆ ಕಣಮ್ಮ ರಾಣಿ. ಹಾಂ
ಹೌದಾ? ಅಯ್ಯೋ ಹೋಗ್ಲಿ ಬಿಡಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಚೆನ್ನಾಗಾಗ್ತೀಯ ಏನು, ಎದ್ರಕಮ್ಮಕ್ ಹೋಗ್ಬೇಡ, ಸುಮ್ನಿರು. ಹ್ಮ್ ಹೌದಾ? ನೀನೇನು ಊರ್ ಕಡೆಗೆ ಬರಲೇ ಇಲ್ಲ? ಹಾ, ನಿಮ್ಮ ಮನೆಗೆಲ್ಲ ಚೆನ್ನಾಗಿದಾರಾ? ಏನ್ ಮಾಡೋದಮ್ಮ, ಅಲ್ಲಿ ಏನೇನೋ ನಡೀತು, ಅದಕ್ಕೆ ಬರಕ್ಕಾಗ್ಲಿಲ್ಲ. ಏನೇನೋ ನಡೀತು ಅಂದ್ರೆ ಏನೈತಿ ಅಂತದ್ದು? ಅದೇ ಕಣಮ್ಮ, ರಾಧಾರ್ ಮನೆಗೆ ಶಿಲ್ಪ ಅಂತ ಬಂದಿದ್ದಾಳೆ ಅಂತ ಹೇಳಿದ್ನಲ್ಲ, ಅವಳು ಅವನ ಯಾರೋ ಈರಣ್ಣನ ಜೊತೆಗೆ ಹೋಗಿ ಅವಳು ಬಸರಿ ಆಗಿ ಆಮೇಲೆ ಅದನ್ನ ನಮ್ಮ ರಾಧಾಕನ್ ಗಂಡ ಪಟೇಲಪ್ಪರ ಮೇಲೆ ಹಾಕಿ, ಆಮೇಲೆ ಅದು ನಿಜ ಯಾರು ಏನು ಅಂತೇಳಿ ಗೊತ್ತಾಗಿ ತಿರ್ಗಾ ಅವಳಿಗೂ ಅವನಿಗೂ ಪಟೇಲಪ್ಪರೇ ನಿಮ್ಮ ಮದ್ವೆ ಮಾಡ್ಸಿರು. ತಿರ್ಗಾ ಅವ್ನು ನೋಡಿದ್ರೆ ಅವನು ಈರ ಆಲೆ ಒಬ್ಳನ್ನ ಹೆಂಡ್ತಿನ ಕಟ್ಕೊಂಡು ಹೆಂಡ್ತಿ ಜಗಳ ಮಾಡ್ಕೊಂಡು ಬಿಟ್ಟು ಹೋಗಿದ್ಲಂತೆ. ಹ್ಮ್ ಹೌದಾ? ಅಯ್ಯೋ ದೇವ್ರೆ, ಆಮೇಲೆ ಆಮೇಲೆ ಇನ್ನೇನು ಮದ್ವೆ ಮಾಡ್ಸಿರು, ಮನೆಗೆ ಬಿಟ್ಟು ಬಂದ್ರು. ತಿರ್ಗಾ ಆಮೇಲೆ ಈಗ ಆಲೆ ಎರಡು ದಿವಸದ ಹಿಂದೆ ಆ ಮೊದಲನೇ ಹೆಂಡ್ತಿನೂ ಬಂದು ಶಿಲ್ಪನ್ನ ತಿರ್ಗಾ ಮನೆ ಬಿಟ್ಟು ಓಡಿಸಿದ್ಲು. ಹ್ಮ್
ಯಾರಮ್ಮ ಶಿಲ್ಪ ಅಂದ್ರೆ ರಾಣಿ?
ನೋಡಿಲ್ಲ ಅನ್ಸುತ್ತೆ ಮಾವ. ಅದು ನನ್ನ ಆದ್ನಿ, ಅದೇ ನಮ್ಮ ಮನೆಯವರ ಅಕ್ಕ ಇದಾರಲ್ಲ, ಅವ್ರನ್ನು ಮದ್ವೆ ಮಾಡ್ಕೊಟ್ಟಿದೀವಲ್ಲ ಅವ್ರ ಮನೆಗೆ, ಅವ್ರ ಮಾವನ ಮಗಳು. ಹ್ಮ್ ಹ್ಮ್ ಆಮೇಲೆ ಮೊದಲನೇ ಹೆಂಡತಿ ಬಂದು ಅವಳು ನೋಡ್ಸಿಲೆ, ಮತ್ತೆ ಇವಾಗ ಅವಳು ಶಿಲ್ಪ ಅಂಬಳು ಯಾರ ಮನೆಯಾಗ ಇದ್ದಾಳೆ? ಅವಳು ತಿರ್ಗಾ ಆಮೇಲೆ ಮನೆ ಬಿಟ್ಟು ಓಡಿಸಿರೋದಕ್ಕೆ ತಿರ್ಗ ನಾನು ಹೋಗಿದ್ದೆ. ನಾನೇನೆ ತಿರ್ಗಾ ಪಟೇಲಪ್ಪರ್ ಅಂತ ಹೋಗಿ ಪಟೇಲಪ್ಪರ್ನ ಒಪ್ಸಿ ಕರ್ಕೊಂಬಂದು ತಿರ್ಗಾ ಆಮೇಲೆ ಅವಳು ಮೊದಲನೇ ಹೆಂಡತಿ ಇದ್ದಾಳಲ್ಲ ಅವಳು, ಅವಳು ಮತ್ತೆ ಅವ್ರ ಅಣ್ಣ ಏನು ಒಳ್ಳೆ ರೌಡಿಗಳು ಇದ್ದಂಗಿದ್ದಾರೆ, ದೊಡ್ಡ ಕಳ್ಳರು ಇರ್ಬೇಕೇನಪ್ಪ, ಅದ್ ಏನ್ ಕತ್ಕೊಂಬಂದೇವ್ರೋ ಏನ್ ಕತ್ತೆ ಗೊತ್ತಿಲ್ಲ. ಆ ಹೌದಾ? ಆ ಅವು ಹ್ಞೂ ಕಣಮ್ಮ, ಅಯ್ಯೋ ಅಣ್ಣ ತಂಗಿ ಇಬ್ರು ಕಳ್ಳರು ಅನ್ಸುತ್ತೆ. ಪಾಪ ಶಿಲ್ಪನ ಹೆಂಗ್ ಜೋರ್ ಮಾಡ್ಬಿಟ್ರು, ತಿರ್ಗಾ ಪೊಲೀಸ್ ಅಂದ ತಕ್ಷಣ ಎದ್ರಕೊಂಡ್ಬಿಟ್ರು ಅವರು. ಹ್ಮ್ ಅದ್ ಯಾಕೆ ಹಂಗೆ ಎದ್ರಕೊಂಡ್ರೋ ಗೊತ್ತಿಲ್ಲ. ಒಟ್ನಲ್ಲಿ ಅವರು ಎರಡ್ ಚೀಲ ಇಕ್ಕೊಂಡಿರಂತೆ, ಆ ಚೀಲನ ಮುಟ್ಟಕ್ ಬಿಡಲ್ವಂತೆ ಶಿಲ್ಪನ್ನ, ಹಂಗೆ ಎದುರಿಸ್ತಾರಂತೆ, ಅಲ್ಲಿಗೆ ಹೋಗ್ಬೇಡ ಅಂತಾನ. ಅದು ಅಲ್ದೇನೆ ಅದನ್ನ ಇಕ್ಕಕ್ಕೆ ಅಂತಾನ ರೂಮು ಪಾಮು ಯಾತು ಇಲ್ಲ ಅಂತಾನ, ಒಂದ್ ಬೀರ್ ತರಕ್ಕೆ ಹೋಗಿದ್ವಿ ಅಂತ ಹೇಳ್ತಾ ಇದ್ರು ಇವತ್ ಬೆಳಗ್ಗೆ. ಹ್ಮ್ ಅಣ್ಣ ತಂಗಿ ಇಬ್ರು ದೊಡ್ಡ ಕಳ್ಳರೇ ಇರ್ಬೇಕು.
ಆ ಏ, ಅಣ್ಣ ತಂಗಿನ ಕಳ್ರ? ಅವ್ರ ಹೆಸರು ಏನು ಹೇಳಮ್ಮ ರಾಣಿ?
ಅವಳ ಹೆಸರು ಸೇಳಿ ಅಂತನ, ಅವ್ರ ಅಣ್ಣನ ಹೆಸರು ಏನೋ ಬೈರನ ಏನೋ ಅಂದಂಗಾತು ಮಾವ. ಅವ್ರ ಅಣ್ಣನ ಹೆಸರು ನನಗೆ ಸರಿಯಾಗಿ ನೆನಪಿಲ್ಲ, ಒಟ್ನಲ್ಲಿ ಅವಳ ಹೆಸರು ಮಾತ್ರ ಸೇಳಿ ಅಂತಾನ. ಹ್ಮ್ ಸೇಳಿನ? ಅಯ್ಯೋ ನಮ್ಮೂರಿಗೊಬ್ಳು ಇದ್ಲು ಸೇಳಿ ಅಲ್ವೇನಪ್ಪ, ಸಾಕಮ್ಮನ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಇದ್ಲಲ್ಲ ಬೋಡಕ್ಕ, ಅವಳೇ ತಾನೇ?
ಪದ್ದು, ನಿಮ್ಮೂರಾಗೆ ಒಬ್ಳು ಸೇಳಮ್ಮ ಅಂತ ಇದ್ಲಾ? ಹ್ಞೂ ಕಣೆ ರಾಣಿ, ಸಾಕಮ್ಮ ಮನೆಗೆ ಮನೆ ಕೆಲಸ ಮಾಡ್ಕೊಂಡಿದ್ಲು. ಬೋಡಕ್ಕ ಬೋಡಕ್ಕ ಅಂತ ಅಂತಿದ್ದೆ ನಾನು. ಹ್ಮ್ ಒಂದ್ಸಲ ನಾನು ಅವ್ರ ಮನೆಗೆ ಹೋದಾಗ ನಾನ್ ಸರಿಯಾಗಿ ಒಯ್ದಿದ್ದೆ ಆ ಅಕ್ಕ ಇನ್ನ. ಹ್ಮ್ ತಿರ್ಗಾ ಆಮೇಲೆ ಸಾಕಮ್ಮ ಮನೆಗೆ ಎಲ್ಲ ಕಳ್ತನ ಮಾಡ್ಕೊಂಡು ಎಲ್ಗೋ ಹೋದ್ರಂತೆ ಅವರು. ಹಾ ಓ, ಹಂಗಾದ್ರೆ ಸಾಕಮ್ಮರ ಮನೆಗೆ ಕಳ್ತನ ಮಾಡ್ಕೊಂಡ್ಬಂದು ಅಲ್ಲಿ ಬಚ್ಚಿಕೊಂಡವ್ರ ಸೇಳಿನೂ ಅವ್ರ ಅಣ್ಣನೂ. ಈಗ ಗೊತ್ತಾಗ್ತೈತಿ ಅವ್ರು ಯಾಕೆ ಆ ಚೀಲನ ಮುಟ್ಬೇಡ ಮುಟ್ಬೇಡ ಅಂತ ಹೇಳ್ತಿದ್ರು ಶಿಲ್ಪುಂಗೆ ಅಂತ ಈಗ ಗೊತ್ತಾಗ್ತೈತಿ. ಹಂಗ ನನ್ನ ಅನುಮಾನ ನಿಜಾನೇ, ಪಕ್ಕ ಅವರು ಕಳ್ರೇನೆ. ರಾಣಿ, ಏನ್ ಯೋಚನೆ ಮಾಡ್ತಾ ಇದ್ಯಾ?
ರಾಣಿ ರಾಣಿ ಈ ಅಂದರೆ ಸಿಯಳಿನೂ ಅವ್ರಣ್ಣನೂ ನಿಮ್ಮೂರಾಗ ಇದ್ದಾರಾ?
ಹ್ಞೂ ಮಾವ, ಅವರೇನೆ. ನಿಮ್ಮೂರಾಗೆ ಸಾಕಮ್ಮನ ಮನೆಯಾಗೆ ಕಳ್ತನ ಮಾಡ್ಕೊಂಡ್ ಬಂದಿರೋರು ಅವರೇನೆ. ಹ್ಮ್ ಅವ್ರು ಹೇಳ್ತಾ ಅವಳು ಹೇಳ್ತಾ ಇದ್ಲು ಸೇಳಿ, ಅಲ್ಲೊಬ್ಳು ಪದ್ದು ಅಂತ ಇದ್ಲು ಪೆದ್ದಿ, ನನ್ನ ಬೋಡಕ್ಕ ಅಂತ ಇದ್ಲು ಅಂತನ ಹೇಳಿಳು. ನನಗೂ ಹಂಗೂ ಅನುಮಾನ ಬಂತು, ನಮ್ ಪದ್ದು ಹೆಸರೇನ ಹೇಳ್ತಿ ಹೇಳಿರೋದು ಅಂತನ ಕೇಳಿದ್ರೆ ಹೇಳಿಲ್ಲ ಅಯ್ಯಮ್ಮ. ಈಗ ಗೊತ್ತಾಗ್ತೈತಿ ಪಕ್ಕ ಅವರು ಕಳ್ರೇನಿ ಅಂತ. ಅಂದ್ರೆ ಸಾಕಮ್ಮ ಸಾವ್ಕಾರ್ ಸಾಕಮ್ಮ ಆಗಿದ್ಲೇ ನಿಧಿ ಸಿಕ್ಕಿ.
ಹ್ಞೂ ನಮ್ಮ ರಾಣಿ, ನಿಧಿ ಸಿಕ್ಕಿ ಸಾಹುಕಾರಾಗಿದ್ರು. ಆದರೆ ಸಾಕಮ್ಮ ಸೊಸೆನ ಕೂಟೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಕಳಿಸಿ ಮನೆ ಕೆಲಸ ಮಾಡೋಕ್ಕಾಗಲ್ಲ ಅಂತನ ಮನೆ ಕೆಲಸದಳ್ಳ ತಂದಿಕ್ಕೊಂಡಿದ್ರು. ಅದೇ ಆ ಸೇಳಿ ಅನ್ನಳ್ಳ ಅವಳು ಅವ್ರ ಅಣ್ಣನ ಕರ್ಕೊಂಬಂದು ಆ ಸಾಕಮ್ಮಂತಾಗ ಎಲ್ಲನ ಬೀಗುದು ಅದು ಒಡವೆ ಇಕ್ಕಿರೋದು ಎಲ್ಲ ತಿಳ್ಕೊಂಡು ರಾತ್ರಿ ಒಂದು ರಾತ್ರಿ ಎಲ್ಲ ಕತ್ಕೊಂಡು ಹೊರ್ಟೋದ್ರು. ಹ್ಞೂ ಈಗ ಸಾಕಮ್ಮ ಮಾಮೂಲಿ ಮೊದ್ ಮೊದ್ಲು ಹೆಂಗಿದ್ಲೋ ಹಂಗೇನೆ ಬಡವರಾಗಿ ಕೂಲಿ ಮಾಡ್ಕೊಂಡು ಹಳೆ ಮನೆಯಾಗ ಇದ್ದಾರೆ. ಹಾಂ
ಪದ್ದು, ರಾಣಿ, ಸಾವ್ಕಾರ್ರೆ ಬರೀ ಟೀ ಕಾಸಿದೀನಿ ಕುಡಿಯೋರಂತೆ. ಯಪ್ಪ ಯಪ್ಪ ಬಾರಪ್ಪ, ಶ್ರೀದೇವಿ ಅಕ್ಕ ಟೀ ಮಾಡೈತಂತೆ, ಬರೀ ಕುಡಿಯೋಣ. ರಾಣಿ ಬಾರೆ ಕುಡಿಯೋಣ. ಸರಿ ಮಾವ ನಡೀರಿ, ಟೀ ಅಂತೆ ಕುಡಿಯೋಣ. ಅಮ್ಮ ನೀನ್ ಕುಡಿತೀಯೇ? ಕುಡಿಬೋದಂತ ಟೀನ? ಇಲ್ಲಮ್ಮ, ಟೀ ಕಾಫಿ ಏನು ಕೊಡ್ಬೇಡ್ರಿ ಅಂತ ಹೇಳವ್ರೆ, ನಾನೇನು ಕುಡಿಯಲ್ಲ. ನಾನು ಈಗ ನಾನು ಮಾತ್ರೆ ನುಂಗ್ದೆ ಸಣವತ್ ಮನಿ ಕೆಂತೀನಿ, ಹೋಗ್ರಿ ನೀವು ಕುಡಿಯೋಗ್ರಿ. ಸರಿ ಅಮ್ಮ ಆಯ್ತು, ಮನಿಕ.
ಅಯ್ಯಮ್ಮ ಏನೂ ಆಗಲ್ಲ, ವಾಸಿ ಆಗುತ್ತೆ, ಮನಿಕ ನೀನು. ಹಾಂ.
ಸರಿ ಅಣ್ಣ ಆಯ್ತು, ಹೋಗ್ರಿ ಟೀ ಕುಡಿಯೋಗ್ರಿ, ತಣ್ಣಗಾಗುತ್ತೀರ್ಗ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.